ಪ್ರಿಯ ಬಂಧು ಮಿತ್ರರೇ, ಸಾಹಿತ್ಯ ಎಂದರೆ ಅದು ಕೇವಲ ಪದಗಳ ಸಂಗ್ರಹವಲ್ಲ, ಅದು ಮನಸ್ಸನ್ನು ಹಸಿರು ಚಿಗುರಿನಂತೆ ಅರಳಿಸುವ ಶಕ್ತಿ ಹೊಂದಿರಬೇಕು. ಸಮಾಜದ ಎದೆಗೆ ನುಗ್ಗಿ ಸತ್ಯವನ್ನು ಬಿಂಬಿಸುವ ಸಾಮರ್ಥ್ಯ ಅದಕ್ಕಿರಬೇಕು. ಅಂತಹ ಶಕ್ತಿಯುತ ಲೇಖಕರೊಬ್ಬರು ಕನ್ನಡಕ್ಕೆ ಅದೃಷ್ಟದಂತೆ ಸಿಕ್ಕವರು ನಮ್ಮ ಶ್ರೀ ಕೃಷ್ಣ ಆಲನಹಳ್ಳಿಯವರು. ಒಮ್ಮೆ ಓದಿದರೆ ಮರೆಯಲಾಗದ ಕಾದಂಬರಿಗಳು, ಕತೆಗಳು, ಎಲ್ಲ ವಯೋಮಾನದ ಸಾಹಿತ್ಯಾಸಕ್ತರಿಗೆ ಅರ್ಥವಾಗುವ ಸರಳ ಮತ್ತು ಹೃದಯ ತಟ್ಟುವ ಭಾಷೆ, ಮೌನವಾದ ಮಹಿಳೆಯ ಮನಸ್ಸಿನಾಳದ ವ್ಯಥೆಯನ್ನು ಮಾತಾಗಿ ಹೇಳುವ ಶಕ್ತಿ, ಇವುಗಳೆಲ್ಲ ಅವರ ಸಾಹಿತ್ಯದಲ್ಲಿ ಕಂಡುಬರುವ ಲಕ್ಷಣಗಳಾಗಿದ್ದವು. ಇಂದು ನಾವು ಅವರು ಹುಟ್ಟಿದ ಹಳ್ಳಿಯಿಂದ ಹಿಡಿದು ಕನ್ನಡದ ನವ್ಯ ಸಾಹಿತ್ಯದಲ್ಲಿ ಮೂಡಿಸಿರುವ ಪ್ರಭಾವದವರೆಗೆ ಹಾಗೂ ಅವರ ಮನೋವೈಜ್ಞಾನಿಕ, ಸಾಮಾಜಿಕ, ಕಲಾತ್ಮಕ ಲೋಕದ ಬದುಕು ಬರಹದ ಬಗ್ಗೆ ತಿಳಿಯೋಣ. ಕೃಷ್ಣ ಆಲನಹಳ್ಳಿಯವರು ಮೈಸೂರು ಜಿಲ್ಲೆಯ Alanahalli ಗ್ರಾಮದಲ್ಲಿ ಏಪ್ರಿಲ್ 3, 1947ರಂದು ಜನಿಸಿದರು. ಸೂಕ್ಷ್ಮ ಬುದ್ಧಿಯ, ಚುರುಕು ಸ್ವಭಾವದ ಮುಗ್ಧ ಕೃಷ್ಣ ಹಳ್ಳಿಯ ಜೊತೆ ಬಿಡಿಸಲಾಗದ ಗಾಢ ಸಂಬಂಧ ಹೊಂದಿದ್ದ ಕಾರಣ ಅವರ ಸಾಹಿತ್ಯದಲ್ಲಿ ಹೆಚ್ಚಾಗಿ ಗ್ರಾಮೀಣ ಸೊಗಡು ಎದ್ದು ಕಾಣುತ್ತದೆ. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA ಪದವಿಯನ್ನು, ಮಾನಸ ಗಂಗೋತ್ರಿಯಲ್ಲಿ MA ಪದವಿಯನ್ನು ಪಡೆದ ಅವರು ಕೆಲ ವರ್ಷಗಳ ಕಾಲ ಅಧ್ಯಾಪಕರಾಗಿ ಆಮೇಲೆ ಮೈಸೂರಿನ ಬಳಿ ವ್ಯವಸಾಯಕ್ಕೆ ತೊಡಗಿದರು. BA ವಿದ್ಯಾರ್ಥಿಯಾಗಿದ್ದಾಗಲೇ ಮಣ್ಣಿನ ಹಾಡು ಎಂಬ ಕವನ ಸಂಕಲನ ಗೋಪಾಲಕೃಷ್ಣ ಅಡಿಗರ ಮೆಚ್ಚುಗೆಯ ಮುನ್ನುಡಿಯೊಂದಿಗೆ ಹೊರಬಂದಿತು. ಅಲ್ಲದೆ ಅಡಿಗರೇ ಕನ್ನಡ ಕಾವ್ಯದಲ್ಲಿ ನಡೆದ ಘಾತಪಲ್ಲಟ ಎಂದು ಬಣ್ಣಿಸಿದರು. ಮಣ್ಣಿನ ಹಾಡು ಕವನ ಸಂಕಲನಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿತು. ವಿದ್ಯಾರ್ಥಿ ದೆಸೆಯಿದ್ದಾಗಲೇ ಪತ್ರಿಕಾ ಸಂಪಾದನೆ ಮತ್ತು ಪ್ರಕಟಣೆಯನ್ನು ಪ್ರಾರಂಭಿಸಿದರು. ಅವರ ಸಮೀಕ್ಷಕ ಎಂಬ ಪತ್ರಿಕೆಯಲ್ಲಿ ಸೃಜನಶೀಲ ಬರಹಗಳಿಗೆ, ವಿಮರ್ಶೆಗಳಿಗೆ ಮೀಸಲಾಗಿ ಹಲವಾರು ಸಾಹಿತಿಗಳ ಗಮನ ಸೆಳೆಯಿತು. ಅವರ ಸಾಹಿತ್ಯ ಬರವಣಿಗೆ ಶೈಲಿ ನೈಜತಾವಾದದ ಮೇಲಾಗಿತ್ತು ಮತ್ತು ಸಾಮಾಜಿಕ ಪರಿಸ್ಥಿತಿಗಳ ನಿಜವಾದ ಚಿತ್ರಣ ನೀಡುವಂತಿದ್ದವು. ಅವರು ರಚಿಸಿದ ಕಾದಂಬರಿಗಳು ಮತ್ತು ಕತೆಗಳು ಭಾಗಶಃ ಹಳ್ಳಿಯ ದಟ್ಟವಾದ ಅನುಭವಗಳನ್ನು ಕಟ್ಟಿಕೊಡುವಂಥವು. ಎಲ್ಲೋ ಒಂದು ಕಡೆ ನಮ್ಮ ಹಳ್ಳಿಯಲ್ಲಿ ನಡೆಯುವ ಘಟನೆಗಳನ್ನು ಹಾಗೂ ಕರಳುಬಳ್ಳ ಸಂಬಂಧಗಳ ಭಾವನೆಗಳನ್ನು ನೆನಪಿಸುವ ನೈಜ ಕಥಾವಸ್ತು ಅವರ ಕಾದಂಬರಿಯಲ್ಲಿ ಕಂಡುಬರುತ್ತದೆ. ಅವರಿಂದ ರಚಿತವಾದ ಮೂರು ಅದ್ಭುತ ಕಾದಂಬರಿಗಳಾದ ಕಾಡು, ಪರಸಂಗದ ಗೆಂಡೆತಿಮ್ಮ ಮತ್ತು ಭುಜಂಗಯ್ಯನ ದಶಾವತಾರದಲ್ಲೂ ಕೂಡ ಗ್ರಾಮೀಣ ಭಾಗದ ಪರಿಸರದ ಸೊಗಡನ್ನು ನಾವು ಕಾಣಬಹುದು.
ಕಾಡು ಕಾದಂಬರಿಯಲ್ಲಿ ಕಿಟ್ಟಿಯ ಸುತ್ತ ಸುತ್ತುವ ಮತ್ತು ಎರಡು ಹಳ್ಳಿಗಳ ನಡುವೆ ನಡೆಯುವ ರಾಜಕೀಯ ವೈಷಮ್ಯಗಳ ಚಿತ್ರಣವನ್ನು ಬಿಂಬಿಸುತ್ತದೆ. ಕಾಡು ಕಾದಂಬರಿಯ ಕಿಟ್ಟಿ, ದಶಾವತಾರದ ಭುಜಂಗಯ್ಯ, ಪರಸಂಗದ ಗೆಂಡೆತಿಮ್ಮ ಎಲ್ಲರೂ ಮುಗ್ಧರೇ. ಕಿಟ್ಟಿಯ ಸಹಜ ಮುಗ್ಧತೆ, ಗೆಂಡೆತಿಮ್ಮ ನಮ್ಮ ಹಳ್ಳಿಯಲ್ಲಿ ಎದುರಾಗುವಂತಹ ಎಡವಟ್ಟು ತರುಣ, ಭುಜಂಗಯ್ಯ ಎಲ್ಲದರಲ್ಲೂ ಎಲ್ಲವನ್ನೂ ಮಾಡುವೆ ಎಂದು ಮತ್ತೊಂದನ್ನೂ ಮಾಡಲು ಹೊರಟು ಎಲ್ಲದರಲ್ಲೂ ವಿಫಲನಾಗುವ ನಮ್ಮೊಳಗಿನ ಹುಂಬ, ಇಂತಹ ಪಾತ್ರಗಳು ನಮ್ಮ ಗ್ರಾಮದಲ್ಲೂ ನಾವು ನೋಡಬಹುದಾಗಿದೆ. ಕಾಡು ಕಾದಂಬರಿಯು ಚಲನಚಿತ್ರವಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆಯಿತು. ಶ್ರೀ ಗಿರೀಶ್ ಕಾರ್ನಾಡರಿಂದ ನಿರ್ದೇಶಿಸಲ್ಪಟ್ಟ ಚಿತ್ರವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿತು. ಅದೇ ರೀತಿ ಪರಸಂಗದ ಗೆಂಡೆತಿಮ್ಮ ಮತ್ತು ಭುಜಂಗಯ್ಯನ ದಶಾವತಾರ ಕಾದಂಬರಿಗಳು ಚಲನಚಿತ್ರವಾಗಿ ಜನಮನ್ನಣೆ ಗಳಿಸಿದವು. ಅವರು ಬರೆದ ಕಾದಂಬರಿಗಳು, ಕತೆಗಳು ಅನ್ಯ ಭಾಷೆ ಅಂದರೆ ಹಿಂದಿ, ಮಲಯಾಳಂ ಮತ್ತು ಇಂಗ್ಲಿಷ್ ಭಾಷೆಗೆ ಅನುವಾದಗೊಂಡು ಪ್ರಸಿದ್ಧಿ ಪಡೆದವು. ಅವರು ಬರೆದ ಕವನ ಸಂಕಲನಗಳಾದ ಬೆಳಗು, ಕಾಡುಗಿಡದ ಹಾಡುಪಾಡು, ಪ್ರಕಟಿಸಲಾಗದ ಪದ್ಯಗಳು ನವ್ಯ ಕಾವ್ಯವು ವಿಜೃಂಭಿಸುವ ಕಾಲದಲ್ಲಿ ಪ್ರಕಟವಾದವು. ಕೃಷ್ಣರು ಬರೀ ಕಾದಂಬರಿ, ಕತೆ ರಚಿಸುವುದಷ್ಟೇ ಅಲ್ಲದೆ ಬೇರೆ ಭಾಷೆಯ ಸಾಹಿತ್ಯವನ್ನು ಅನುವಾದಿಸುವುದರಲ್ಲಿ ನಿಸ್ಸೀಮರು. ಡೋಗ್ರಿ ಪಹಾಡಿ ಪ್ರೇಮಗೀತೆಗಳು ಎಂಬ ಸಂಕಲನವನ್ನು ಜಮ್ಮು ಕಾಶ್ಮೀರ್ ಡೋಗ್ರಿ ಪಹಾಡಿ ಭಾಷೆಯಿಂದ ಕನ್ನಡಕ್ಕೆ ಅನುವಾದಿಸಿದರು. ಫಿನಿಕ್ಸ್, ತಪ್ತ ಹಾಗೂ ಗೀಜಗನ ಗೂಡು ಎಂಬ ಕಥಾ ಸಂಕಲನಗಳು ಓದುಗರ ಮೆಚ್ಚುಗೆ ಗಳಿಸಿದವು. ಗ್ರಾಮಾಯಣ ಸಮೀಕ್ಷೆ, ಅವಲೋಕನ, ಅಂತಃಕರಣ ಅವರ ಸಂಪಾದಿತ ಕೃತಿಗಳಾಗಿ ಹೊರಹೊಮ್ಮಿದವು. ಶ್ರೀಕೃಷ್ಣರು ಸಾಹಿತ್ಯ ಲೋಕಕ್ಕೆ ಕಾಲಿಟ್ಟು ನವೋದಯದವರ ಚೈತನ್ಯವನ್ನು, ನವ್ಯರ ಉತ್ಸಾಹವನ್ನು ಮತ್ತು ಬಂಡಾಯ ದಲಿತರ ಆವೇಶವನ್ನು ಆಶ್ಚರ್ಯದಿಂದಲೂ ತಮಾಷೆಯಿಂದಲೂ ನೋಡಿದವರು. ಪಕ್ಕಾ ಗ್ರಾಮೀಣ ಸೊಗಡಿನ ಹಳ್ಳಿಯಲ್ಲಿನ ಪ್ರೀತಿ ಮತ್ತು ಕ್ರೌರ್ಯದ ಅನುಭವ ಪಡೆದಿದ್ದ ಅವರು ಅತ್ಯುತ್ತಮ ಕಾದಂಬರಿಗಳು, ಕಥೆಗಳು, ಕವನ ಸಂಕಲನಗಳನ್ನು ಅವರ ಸಾಹಿತ್ಯಾಸಕ್ತರಿಗೆ, ಓದುಗ ಅಭಿಮಾನಿಗಳಿಗೆ ಒದಗಿಸಿ ಜನವರಿ 4, 1989ರಂದು ಈ ಲೋಕವನ್ನು ತ್ಯಜಿಸಿದರು. ಎಂದೂ ಮರೆಯದ ಕನ್ನಡ ಸಾಹಿತ್ಯ ರತ್ನವಾಗಿ ಬೆಳೆದ ಶ್ರೀ ಕೃಷ್ಣ ಆಲನಹಳ್ಳಿಯವರಿಗೆ ಹೃದಯ ತುಂಬಿ ನನ್ನ ನಮನ ಹಾಗೂ ಅವರನ್ನು ಎಂದಿಗೂ ಸ್ಮರಿಸೋಣ. ನಮಸ್ಕಾರ.